ಒಂದು ಹಳ್ಳಿಯಲ್ಲಿ ರಾಮಣ್ಣ ಎಂಬ ಮಡಕೆಗಾರನಿದ್ದ. ಅವನು ಮಣ್ಣಿನಿಂದ ಅತಿ ಸುಂದರವಾದ ಪಾತ್ರೆಗಳನ್ನು ಮಾಡುತ್ತಿದ್ದ. ಆದರೆ ಅವನ ಜೀವನ ಬಡತನದಲ್ಲಿ ಸಾಗುತ್ತಿತ್ತು. ಒಮ್ಮೆ ಹಳ್ಳಿಯವರು ಅವನಿಗೆ ಕೇಳಿದರು, “ನೀನು ಇಷ್ಟೊಂದು ಶ್ರಮಪಟ್ಟರೂ ಏಕೆ ಬಡವನಾಗಿಯೇ ಇದ್ದೀಯಾ?” ಎಂದು. ರಾಮಣ್ಣ ನಗುತ್ತಾ ಹೇಳಿದ: “ನಾನು ಮಾಡುವ ಪಾತ್ರೆಗಳು ನನ್ನ ಜೀವನದಂತೆ. ಮಣ್ಣು ಎಷ್ಟು ಕಠಿಣವಿದ್ದರೂ ಅದನ್ನು ತಾಳ್ಮೆಯಿಂದ ತಟ್ಟಿ, ತಿರುಗಿಸಿ ಸುಂದರ ರೂಪ ಕೊಟ್ಟಾಗ ಮಾತ್ರ ಮೌಲ್ಯ ಸಿಗುತ್ತದೆ.” ಅವನ ಮಗ ಅಸಹನೆಯಿಂದ ಕೇಳಿದ: “ಅಪ್ಪಾ, ಮಣ್ಣು ಒಡೆದರೆ? ಪಾತ್ರೆ ಪುಡಿಯಾದರೆ?” ಅವನ ಉತ್ತರ ಹೀಗಿತ್ತು: “ಮಗನೇ, ಒಡೆದ ಮಣ್ಣು ಮತ್ತೆ ಮಣ್ಣಾಗುತ್ತದೆ. ಅದನ್ನು ಬಿಟ್ಟುಬಿಟ್ಟರೆ ವ್ಯರ್ಥ. ಆದರೆ ಅದನ್ನೇ ಮತ್ತೆ ತಟ್ಟಿ ಬಲವಾದ ಪಾತ್ರೆ ಮಾಡಿದರೆ ಅದೇ ನಮ್ಮ ಜಯ.” ಹಳ್ಳಿಯವರು ಅವನ ಮಾತಿನಿಂದ ಬೆಚ್ಚಿಬಿದ್ದರು. ಜೀವನದಲ್ಲಿ ಸಂಕಟಗಳು, ಸೋಲುಗಳು ನಮ್ಮನ್ನು ಮಣ್ಣಿನಂತೆ ಒಡೆದರೂ, ನಾವು ಆ ಮಣ್ಣನ್ನು ರೂಪಿಸಿದರೆ ನಮ್ಮ ಬದುಕು ಹೊಸ ರೂಪ ಪಡೆಯುತ್ತದೆ.